Welcome to Sujata education ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈಗ ಸ್ವರಚಿಹ್ನೆ ಇರುವಂಥ ನಾಲ್ಕಕ್ಷರ ಶಬ್ದಗಳನ್ನು ಓದುವುದು ಮತ್ತು ಬರೆಯುವುದು ಹೇಗೆ ಅಂತ ತಿಳಿದುಕೊಳ್ಳೋಣ. ಮಕ್ಕಳೇ, ಈಗ ನಾವು ಶುರು ಮಾಡೋಣ. ದಾಸವಾಳ, ಗಜಾನನ, ಉಪಕಾರ, ಜಾಣತನ, ಧಾರವಾಡ, ಜಾನಪದ. ಕಾರವಾರದ ಸಾಧಾರಣ, ಮತದಾನ, ರಾಗತಾಳ, ಗುಣಾಕಾರ, ಯಜಮಾನ. ಕಾಟಾಚಾರ, ಖಿಲಾಫತಿ, ಗಿರಿಧಾಮ, ಚಿಲಿಪಿಲಿ, ಜಿಗಿದಾಟ, ಬಡಿದಾಟ. ವಿಪರೀತ, ಪರಿಷದ, ಗಿಳಿಯಾಟ, ಕಿವಿಯಾದ, ಗಿಡವಾದ, ಸಿರಿತನ. ಮಿತವಾದ, ವಿಭಾಜಕ, ಕಾಶಿನಾಥ, ಕೀಲಿಮಣಿ, ಕೀಟನಾಶ, ಸೂಜಿದಾರ. ರೂಪವತಿ, ನಾಗಪುರ, ತೂಗುಹಾಕು, ಹಾವಿನಾಟ, ಧೂಮಪಾನ, ಸೂಜಿದಾರ. ಧೂಳಿಪಟ, ಗೂಢಚಾರ, ದೂರವಾಣಿ, ಹೂವಾಡಿಗ, ಬಿಸಿಯೂಟ, ತೂಕಡಿಸು. ಕೂಡಿಬಾಳು, ಕೊರವರು, ಹೊಡೆದಾಟ, ಹೊಸಪೇಟೆ, ಹೊಸತನ, ಹೊರನಾಡು. ಹೊರಗಿನ, ಸೊರಗಿದ, ಸೊಗಸಾದ, ಕೊಲೆಗಾರ, ಹೊರನಡೆ. ಹೊರಳಾಡು, ಹೊರಗಿನ, ಗೊರವರು, ಸೊರಟೂರು ಸೀತಾರಾಮ. ಸೋಮವಾರ, ಮೋಜುಗಾರ, ಗೋಣಿಚೀಲ, ಯೋಗಾಸನ, ತೋಟಗಾರ, ಲೋಕಸಭೆ. ಜೋಕುಮಾರ, ಸೋಜುಗಾರ, ಮೋಜುಗಾರ, ಕೋಲಾಹಲ, ಕೋಪಗೇಡಿ, ಪೋಲಿಯಾಟ. ಗೋಲಿಯಾಟ, ಭೂಮಿತಿಕ, ಭೌಗೋಳಿಕ, ಪೌರನೀತಿ, ಪೌರಾಣಿಕ, ಸೌರಮಾನ. ಚೌಕಾಬಾರ, ನೌಕಾಯಾನ, ಫೌಜುದಾರ, ಶೌಚಾಲಯ, ಮೌನಮುಖಿ, ದೌಡಾಯಿಸಿ. ಮೇಲೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಲು ಮರೆಯಬೇಡಿ.